ದೇಶದ ರಾಜಕಾರಣ
Sir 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 sir
sir, ನಿನ್ನೆ ಸರ್ವಪಕ್ಷ ಸಭೆಗೆ ಮೋದಿ ಗೈರಾಗಿದ್ರು ಸರ್.
ಮೋದಿ ಅವರು ದೇಶದ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಮೋದಿ ಅವರು ದೇಶದ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಉಗ್ರ ದಾಳಿಯಲ್ಲಿ ಯಾರೇ ಭಾಗಿಯಾಗಿದ್ರು ನಾವು ಹುಡುಕಿ ಹೊಡಿತೀವಿ ಅಂತ ಹೇಳಿ.
ಇದು ಉಗ್ರ ದಾಳಿ ಆಗಿರೋದು ಪುಲ್ವಾಮಾದಲ್ಲಿ ಏನೇನು ಹೇಳಿದ್ರು, ಪುಲ್ವಾಮಾ ಘಟನೆಯಲ್ಲಿ ಏನೇನು ಹೇಳಿದ್ರು, ಅದಾದ್ಮೇಲೆಲ್ಲ ಈಗ 26 ಜನ ಕೊಂದಾಕಿರೋದು ಉಗ್ರರು.
ಹೌದು.
sir, ನಿನ್ನೆ ಸರ್ವ ಪಕ್ಷಕ್ಕೆ ಹೋಗಿಲ್ಲ ಸರ್.
ಉಗ್ರರ ದಾಳಿ ಅವ್ರನ್ನ ಮುಗಿಸ್ತೀವಿ ಅಂತ ಹೇಳಿದ್ರು. ನಾನು ಪೇಪರ್ ಓದಿಲ್ಲ ಇನ್ನ, ಅಲ್ಲಿ ಸರ್ವ ಪಕ್ಷದಲ್ಲಿ ಏನಾಗಿತ್ತು ಅಂತ ಗೊತ್ತಿಲ್ಲ ನನಗೆ.
ಮೋದಿ ಗೈರಾಗಿದ್ರು ಸರ್.
ಮೋದಿ ಹೋಗಿಲ್ಲ ಸರ್, ಗೈರಾಜರಾಗಿದೆ.
ಸಾಯಂಕಾಲ ಆಗೋಯ್ತು. ಸಾಯಂಕಾಲ ಆದ್ಮೇಲೆ ಜನ ಇದ್ರು, ನೋಡಕ್ಕಾಗಲಿಲ್ಲ.
ಬಟ್ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಸರ್ ಅಲ್ಲಿ.
ಸೆಂಟ್ರಲ್ ಇಂಟೆಲಿಜೆನ್ಸ್ ಫೇಲ್ಯೂರಾ sir?
ಸರ್, ಚಂಗಡಿ ಮತ್ತೆ ಮಂದಾರ ಸ್ಥಳಾಂತರ ವಿಚಾರ Sir.
Sir, central intelligence failure sir. Sir, ಒಂದ್ ನಿಮಿಷ, ಒಂದ್ ನಿಮಿಷ.
ಚಂಗಡಿ ಮತ್ತೆ
ಚಾಮರಾಜನಗರ ಜಿಲ್ಲೆ ಅಂತ ತಮಗೆ ವಿಶೇಷವಾದಂತಹ ಪ್ರೀತಿ ಕಾಳಜಿ ಇದೆ. ಜೊತೆಗೆ ಯಾರೇ ಸಿಎಂ ಆದ್ರೂ ಕೂಡ ಚಾಮರಾಜನಗರ ಜಿಲ್ಲೆ ಬರಕ್ಕೆ ಹೆದರ್ತಾ ಇದ್ರು. ನಾವು ಸಚಿವವಾಗಿ ಬಂದಿದ್ದೀರಾ, ನಿನ್ನೆ ಕೂಡ ಒಂದು
ಮುಂದಕ್ಕೆ ಮುಂದೆ
ಸಂಪುಟ ಸಭೆನೇ ನಡೆಸಿದ್ರ ಸರ್ ಚಾಮರಾಜನಗರ ಜಿಲ್ಲೆ.
ಐತಿಹಾಸಿಕ ದಿನಕ್ಕೆ ಸಾಕ್ಷಿಯಾಗಿದೆ ಸರ್, ನಡೆಸಿದ್ದೀರಾ.
ಸಂಪೂರ್ಣ ಸಭೆ
ಈಗ ಮೈಸೂರು ಡಿವಿಷನ್ ಮಾಡಬೇಕಾಗಿದೆ. ಮಾದೇಶ್ವರ ಬೆಟ್ಟದಲ್ಲಿ ಮಾಡೋಣ ಅಂತ ಸಜೆಸ್ಟ್ ಮಾಡಿದ್ವಿ. ಅದಕ್ಕೆ
ಸ್ವಲ್ಪ ಹಿಂದೆ ಸರ್, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಬಟ್ ಚಾಮರಾಜನಗರ ಜಿಲ್ಲೆ ಬಹಳ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ. ಅದಕ್ಕೆ ಸ್ವಲ್ಪ ವಿಶೇಷ ಗಮನ ಕೊಡಬೇಕು.
ಒಂದು ಸರ್, ಚಾಮರಾಜನಗರಕ್ಕೆ ಬಂದ್ರೆ ಅಧಿಕಾರ ಹೋಗುತ್ತೆ ಅಂತ ಹೇಳಿ ಒಂದು ಹಳೆ ಪಟ್ಟಿ ಇತ್ತು ಸರ್, ಅದನ್ನ ತೆಗೆದು
ಎಲ್ಲ ಕೆಲವು
ಅದನ್ನೆಲ್ಲ ತೊಲಗಿಸಿದ್ದೀರಾ ಸರ್?
ಹಾಕಿದ್ರ ಸರ್ ನೀವು?
ಅವೆಲ್ಲ ಮೂಢನಂಬಿಕೆಗಳು, ಅವರಲ್ಲಿ ಏನು ಸತ್ಯ ಇಲ್ಲ.
ತಾವೀಗ ತೊಳೆದಾಕಿದ್ದೀರಾ?
ಅಲ್ಲಿ ಏನಾಗಿದೆ, ಮೌಢ್ಯಗಳು ಇದಾವಲ್ಲ, ಅದರಿಂದನೇ ಸಮಾಜದಲ್ಲಿ ಬಹಳಷ್ಟು ಪ್ರಗತಿಗೆ ಅಡ್ಡ ಬಂದಿರ್ತಕ್ಕಂಥದ್ದು. ಅದಕ್ಕೆ ಈಗ ನಾನು ಒಂದು 15-20 ಸಾರಿ ಬಂದಿರ್ಬೋದು ನಾನು ಚಾಮರಾಜನಗರ. ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ತಲ್ಲ.
ಹೌದು,
ಬಂದಷ್ಟು ಗಟ್ಟಿ ಆಗ್ತಾ ಇದೆ ಸರ್
ನಿಮ್ಮ ಕುರ್ಚಿ ಗಟ್ಟಿ ಆಗುತ್ತೆ ಅಂತ ಯಾವಾಗ್ಲೂ ಹೇಳ್ತೀರಾ ಸರ್. ಚಾಮರಾಜನಗರ ಬಂದಾಗಲ್ಲ ನನ್ನ ಕುರ್ಚಿ ಗಟ್ಟಿ ಆಗುತ್ತೆ ಅಂತ.
ಅದನ್ನೇ ನಾನು ಹೇಳ್ತೀನಿ, ನಾನು ಇದು ಬಂದಾಗೆಲ್ಲ ನನ್ನ ಕುರ್ಚಿ ಭೇಟಿ ಆಗುತ್ತೆ.
ನಿನ್ನೆ ಪ್ರಾಧಿಕಾರದ ಸಭೆ ಕೂಡ ಆಯ್ತು ಸರ್, ಏನೆಲ್ಲ ವಿಶೇಷ ಸೂಚನೆಗಳನ್ನ ಕೊಟ್ಟಿದ್ದೀರಾ, ಅನುಮೋದನೆ?
ಹೇಳಿದ್ದೀನಿ, ಸೂಚನೆ ಕೊಟ್ಟಿದ್ದೀನಿ.
ಹಾ ಸರ್.
ಒಂದು ಕ್ಲೀನ್ಲಿನೆಸ್ ಇರಬೇಕು, ಎರಡನೇದು ಈ ಮದ್ಯ ನಿಷೇಧ, ಚಾಮುಂಡಿ ಬೆಟ್ಟದ ಮೇಲೆ, ಮಾದೇಶ್ವರ ಬೆಟ್ಟದ ಮೇಲೆ ಆಗ್ಬಾರ್ದು.
ಪಾನ
ಮೂರನೇದು ಲಾಡು ಇದೆಯಲ್ಲ, ಅದನ್ನ ಕಮ್ಮಿ ರೇಟ್ನಲ್ಲಿ ಈಗ ತಿರುಪತಿಯಲ್ಲಿ ಏನ್ ಮಾಡ್ತಾರೆ ಅದೇ ರೀತಿ ನೋಡ್ಕೊಂಡು ಇದು ಮಾಡಬೇಕು.
ಲಾಡು ಚಿಕ್ಕ. ಆಮೇಲೆ
ಆಮೇಲೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಬೇಕು ಅದನ್ನೆಲ್ಲ ಮಾಡಬೇಕು.
ಸರ್, ವಿನಯ್ ಕುಲಕರ್ಣಿ ಅವ್ರ ಮನೆ ಮೇಲೆ,
ಆಮೇಲೆ
ಸರ್. ಹಾಂ ಸರ್.
ವಿನಯ್ ಕುಲಕರ್ಣಿ ಅವ್ರ ಮನೆ ಮೇಲೆ ಇಡಿ ದಾಳಿಯಾಗಿದೆ.
ಯಾವಾಗಲೂ ಅವರು ದ್ವೇಷದ ರಾಜಕಾರಣ ಮಾಡುತ್ತೆ. ಅವ್ರು ಕೇಂದ್ರ ಸರ್ಕಾರ ಮಾಡಿಸ್ತಾರೆ ಅವ್ರಿಗೆ.
ಲೋಗೋ ಕಾಣ್ತಾ ಇಲ್ಲ.
ಈಗ ವಿನಯ್ ಕುಲಕರ್ಣಿ ಏನ್ ಹೈಕೋರ್ಟ್ ಗೊತ್ತಿಲ್ಲ, ಇದಕ್ಕಿದ್ದಲ್ಲೇ ಅವರ ಮನೆ ಮೇಲೆ ದಾಳಿ ಮಾಡೋದು ಅಂತಂದ್ರೆ ಏನೋ ಯಾರು ಕೈವಾಡ ಇರ್ಬೇಕು.
ಸರ್ವಪಕ್ಷ ಸಭೆ ಬಿಟ್ಟು ನಿನ್ನೆ ಚುನಾವಣಾ ಪ್ರಚಾರಕ್ಕೆ ಹೋದ್ರು ಮೋದಿ ಅಂತ.
ಅಲ್ವೇನ್ರಿ?
ಎದುರಿಸುವ ತಂತ್ರನ ಸರ್ ಅಂತ.
ಸರ್.
ಬಿಜೆಪಿ ಅವ್ರಿಗೆ ಯಾಕೆ ಬಿಟ್ಬಿಡಲ್ಲ? ಬಿಜೆಪಿ ಅವರೆಲ್ಲ ಸಾಟೆಗಳ.
ಸರ್, ಎದುರಿಸುವ ತಂತ್ರನ ಸರ್ ಅಂತ.